ಮೊದಲನೇದಾಗಿ, ಇಡೀ ರಾಜ್ಯ ಮಾತ್ರವಲ್ಲ ದೇಶದಲ್ಲೂ ಹೆಚ್ಚಿನ ಗಮನ ಸೆಳೆದಿರುವ ಮತ್ತು ಅತ್ಯಂತ ಚರ್ಚೆಗೆ ಗ್ರಾಸವಾಗಿರುವ ಧರ್ಮಸ್ಥಳ ಫೈಲ್ಸ್ ಅಂತ ನಾವು ಅದನ್ನ ಕರಿಬಹುದು. ಬೇರೆ ಬೇರೆ ಫೈಲ್ಸ್ ಚಲನಚಿತ್ರಗಳು ಬಂತು, ಈಗ ಧರ್ಮಸ್ಥಳ ಫೈಲ್ಸ್ ಬರುತ್ತೋ ಏನೋ ಗೊತ್ತಿಲ್ಲ. ಈ ಪ್ರಕರಣ ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಸರಣಿ ಕೊಲೆ ಮತ್ತು ಅತ್ಯಾಚಾರ ಮತ್ತು ಸಾಮೂಹಿಕ ಶವಗಳ ಅಂತ್ಯಕ್ರಿಯೆ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಓರ್ವ ದೂರುದಾರ, ಆತ ಸಾಕ್ಷಿದಾರನೂ ಆಗಿದ್ದಾನೆ. ಆತ ದೂರು ಕೊಟ್ಟ ನಂತರದಲ್ಲಿ ಬೆಳ್ತಂಗಡಿ ಕೋರ್ಟ್ಗೆ ಹಾಜರಾಗಿ ಹೇಳಿಕೆಯನ್ನ ದಾಖಲು ಮಾಡಿದ್ದಾನೆ. ಆ ಸಂದರ್ಭದಲ್ಲಿ ಆತ ತನ್ನ ಜೊತೆ ಒಂದು ಅಸ್ಥಿಪಂಜರವನ್ನು ಕೂಡ ತೆಗೆದುಕೊಂಡು ಹೋಗಿದ್ದ. ಪೊಲೀಸರ ವಿಚಾರಣೆ ಮುಂದುವರೆದಿದೆ. ನಿಯಮಿತವಾಗಿ ನಾವಿದರ ಬಗ್ಗೆ ಮಾಹಿತಿ ಕೊಡೋದಿಲ್ಲ ಅಂತ ಪೊಲೀಸ್ ಇಲಾಖೆ ಕೂಡ ಸ್ಪಷ್ಟಪಡಿಸಿದೆ. ಈ ನಡುವೆ ನಿನ್ನೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನ ಬರೆದಿದ್ರು. ಅಲ್ಲಿ ನಡೆದಿರುವ ಭೀಕರತೆ ಮತ್ತು ಈ ಪ್ರಕರಣದ ನಿಗೂಢತೆಯನ್ನ ಭೇದಿಸೋಕೆ ಸಮಗ್ರ ಮತ್ತು ನಿಷ್ಪಕ್ಷಪಾತವಾದಂತ ತನಿಖೆ ನಡೆದು ಸಂತ್ರಸ್ತರಿಗೆ ನ್ಯಾಯ ಸಿಗಬೇಕು ಅಂತಂದ್ರೆ ಒಂದ್ SIT ರಚನೆ ಆಗಬೇಕು ಅನ್ನೋದು ಈ ಪತ್ರದ ಸಾರಾಂಶ ಆಗಿತ್ತು. ಈ ಪತ್ರವನ್ನ ನಿನ್ನೆ ಅವರು ಮುಖ್ಯಮಂತ್ರಿಗಳಿಗೆ ತಲುಪಿಸಿದ್ರು. ಇವತ್ತು ಮತ್ತೊಂದು ಪ್ರಕಟಣೆ ಬಂದಿದೆ. ಈ ಪ್ರಕಟಣೆ ಸಾಕ್ಷಿದಾರ ಕಂ ದೂರುದಾರ ಆಗಿರುವ ವ್ಯಕ್ತಿಯ ವಕೀಲರು, ಇಬ್ಬರು ಯುವ ವಕೀಲರು ಒಂದು ಪತ್ರಿಕಾ ಪ್ರಕಟಣೆಯನ್ನ ಬಿಡುಗಡೆ ಮಾಡಿದ್ದಾರೆ. ಈ ಪತ್ರಿಕಾ ಪ್ರಕಟಣೆಯಲ್ಲಿ ಅವರು ತಿಳಿಸ್ತಾ ಇದ್ದಾರೆ ಏನು ಅಂತಂದ್ರೆ, IPS ಹಿರಿಯ ಅಧಿಕಾರಿ ಆಗಿರುವ ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲಿ SIT ಅನ್ನ ರಚನೆ ಮಾಡಬೇಕು. ಇದು ಬರೀ ನಮ್ಮ ಅಪೇಕ್ಷೆ ಮಾತ್ರ ಅಲ್ಲ, ಈ ಪ್ರಕರಣದಲ್ಲಿರುವಂತಹ ಗಂಭೀರತೆ, ನಿಗೂಢತೆ ಮತ್ತು ಸಾಮಾಜಿಕ ಪರಿಣಾಮಗಳನ್ನ ಗಮನದಲ್ಲಿಟ್ಟುಕೊಂಡು ಇಡೀ ವಕೀಲ ಸಮುದಾಯ ಹಾಗೇನೆ ನಿವೃತ್ತ ನ್ಯಾಯಾಧೀಶರೆಲ್ಲರೂ ಕೂಡ ಇದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಈ ಮುಖಾಂತರವಾಗಿ ಅವರು ನಮಗೆ ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಅದರ ಅನುಸಾರವಾಗಿ ನಾವು ಈ ಒತ್ತಾಯವನ್ನ ಮಾಡ್ತಾ ಇದೀವಿ. ಈ ಪ್ರಕರಣದಲ್ಲಿ ಒಂದು ತಾರ್ಕಿಕ ಅಂತ್ಯ ಕಾಣಬೇಕು ಅಂತ ಅಂದ್ರೆ ಸಮಗ್ರವಾಗಿ ಹಾಗೇನೆ ನಿಷ್ಪಕ್ಷಪಾತವಾಗಿ ಅತ್ಯಂತ ಗಂಭೀರವಾದಂತಹ ತನಿಖೆ ನಡಿಬೇಕು. ಈ ತನಿಖೆಗೆ ಹಿರಿಯ IPS ಅಧಿಕಾರಿ ಪ್ರಣಬ್ ಮೊಹಂತಿ ಅವರು ಸೂಕ್ತವಾದ ವ್ಯಕ್ತಿ. ಅವರ ಬಗ್ಗೆ ಹೈಕೋರ್ಟ್ ಕೂಡ ಶ್ಲಾಘನೆಯನ್ನ ವ್ಯಕ್ತಪಡಿಸಿದೆ. ಆ ಕಾರಣಕ್ಕಾಗಿ ಅವರ ನೇತೃತ್ವದಲ್ಲಿ SIT ರಚನೆ ಮಾಡಿ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನ ಕೊಡಿ ಅನ್ನೋ ಒತ್ತಾಯವನ್ನ ಈ ಪ್ರಕಟಣೆ ಮುಖಾಂತರ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಅವರ ನೇತೃತ್ವದಲ್ಲಿ ರಚನೆ ಆಗುವಂತ ತನಿಖಾ ತಂಡಕ್ಕೆ ಅಲ್ಲಿ ತನಿಖಾಧಿಕಾರಿಗಳು ಯಾರಿರ್ತಾರೆ ಅವರನ್ನೂ ಕೂಡ ಪ್ರಣಬ್ ಮೊಹಂತಿ ಅವರೇ ನೇಮಕ ಮಾಡಬೇಕು ಅಂತ ಹೇಳ್ತಾರೆ. ಜೊತೆಗೆ ಈ ವಕೀಲರು ಇನ್ನೂ ಒಂದು ಅಂಶವನ್ನ ಸೇರಿಸ್ತಾರೆ. ನಮಗೆ ವೈಯಕ್ತಿಕವಾಗಿ ಅಥವಾ ಖುದ್ದಾಗಿ IPS ಅಧಿಕಾರಿ ಪ್ರಣಬ್ ಮೊಹಂತಿ ಅವರು ಗೊತ್ತಿಲ್ಲ, ಆದ್ರೆ ಸಾರ್ವಜನಿಕವಾಗಿ ಅವರ ಬಗ್ಗೆ ಇರುವಂತ ಅಭಿಪ್ರಾಯಗಳು ಮತ್ತು ಹೈಕೋರ್ಟ್ ವ್ಯಕ್ತಪಡಿಸಿರುವ ಅಭಿಪ್ರಾಯದ ಹಿನ್ನೆಲೆಯಲ್ಲಿ ಅವರ ನೇತೃತ್ವದಲ್ಲಿ ಈ ತನಿಖಾ ತಂಡ ರಚನೆ ಆದ್ರೆ ಪ್ರಕರಣಕ್ಕೆ ತಾರ್ಕಿಕ ಮತ್ತು ನ್ಯಾಯಿಕವಾದಂತ ಅಂಶ ಸಿಗತ್ತೆ ಅನ್ನೋದು ನಮ್ಮ ಅಪೇಕ್ಷೆ. ಬರೀ ನಮ್ಮ ಅಪೇಕ್ಷೆ ಮಾತ್ರ ಅಲ್ಲ, ಇಡೀ ಬಹುತೇಕ ವಕೀಲ ಸಮುದಾಯ, ನಾಡಿನ ಜನ. ಯಾಕೆಂದ್ರೆ ಇದೊಂದು ಸಾಮಾಜಿಕ ಪರಿಣಾಮ ಇದೆ, ಬಹಳ ನಿಗೂಢತೆ ಇದೆ. ನೂರಾರು ಶವಗಳು ಅಂತ ಆ ದೂರುದಾರ ಹೇಳ್ತಾ ಇದ್ದಾನೆ. ಬೇರೆ ಬೇರೆ ಕಡೆಯಲ್ಲಿ 2 ದಶಕಗಳ ಕಾಲ ಬೇರೆ ಬೇರೆ ಶವಗಳನ್ನ, ನೂರಾರು ಶವಗಳನ್ನ ಹೂತ್ ಹಾಕಿದ್ದೀನಿ, ಸುಟ್ಟು ಹಾಕಿದ್ದೀನಿ ಅಂತಂದ್ರೆ ಅದು ಬಹಳ ದೊಡ್ಡ ವಿಚಾರ. ಹಾಗಾಗಿ ಇದರ ಗಂಭೀರತೆಯನ್ನ ಅರಿತು ಸರ್ಕಾರ ಈಗ್ಲಾದ್ರೂ ಕೂಡ ಒಂದು ತನಿಖಾ ತಂಡವನ್ನ ರಚನೆ ಮಾಡ್ಬೇಕು. ಯಾಕೆ ರಚನೆ ಮಾಡ್ತಿಲ್ಲ ಅನ್ನೋದು ಬಹಳ ಅನುಮಾನಕ್ಕೆ ಕಾರಣ ಆಗತ್ತೆ. ಯಾಕೆಂದ್ರೆ ಯಾವ್ದೋ ಒಂದು ಸಣ್ಣ ಪ್ರಕರಣ ಆದ್ರೆ ಒಂದ್ ಸ್ವಲ್ಪ ಸಾರ್ವಜನಿಕರ ಅಭಿಪ್ರಾಯ, ಒತ್ತಾಯಗಳು ಕೇಳಿ ಬಂದ್ರೆ ತನಿಖಾ ತಂಡವನ್ನ ಸರ್ಕಾರ ರಚನೆ ಮಾಡುತ್ತೆ. ಇನ್ನೂ ಹೆಚ್ಚಾಗಿ ಒತ್ತಾಯ ಕೇಳಿ ಬಂತು ಅಂತಂದ್ರೆ CBIಗೆ ವಹಿಸುತ್ತೆ. ಪರೇಶ್ ಮೇಸ್ತಾ ಕೇಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಪ್ರಕರಣಗಳು, ಸಿದ್ದರಾಮಯ್ಯನವರ ಸರ್ಕಾರ ಇದ್ದ ಸಂದರ್ಭದಲ್ಲಿ ಅತಿ ಹೆಚ್ಚು ಸಿಬಿಐಗೆ ಕೊಟ್ಟಿದ್ದು, ಬಿಜೆಪಿ ಹೋರಾಟ ಮಾಡಿತ್ತು. ಆದ್ರೆ ಈಗ ಇಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಿದೆ, ಒಂದು ಅಸ್ಥಿ ಪಂಜರದ ಜೊತೆಗೇನೆ ಒಬ್ಬ ಸಾಕ್ಷಿದಾರ ಕಂ ದೂರುದಾರ ನ್ಯಾಯಾಲಯಕ್ಕೆ ಹೋಗಿ ತನ್ನ ಹೇಳಿಕೆಯನ್ನ ದಾಖಲು ಮಾಡ್ತಾನೆ ಅಂತಂದ್ರೆ ಅದರ ಬಗ್ಗೆ SIT ತನಿಖೆಗೆ ಅಥವಾ ಬೇರೆ ಯಾವ್ದಾದ್ರು ತನಿಖೆಗೆ, ಸ್ವತಂತ್ರ ತನಿಖೆಗೆ ಯಾಕೆ ಸರ್ಕಾರ ಇಲ್ಲಿ ತನಕ ಮುಂದಾಗಿಲ್ಲ ಅನ್ನೋದು ಬಹಳ ದೊಡ್ಡದಾದಂತ ಪ್ರಶ್ನೆ. ಅದು ಆಗಬೇಕಿದೆ. ಈ ನಡುವೆ ಇವತ್ತು ಇನ್ನೊಂದು ಬೆಳವಣಿಗೆ ಆಗಿದೆ. ಈ ತರ ಸಾಮೂಹಿಕವಾಗಿ ಅಥವಾ 2 ದಶಕಗಳಲ್ಲಿ ಹೂತು ಹಾಕಿರುವಂತಹ ಶವಗಳಲ್ಲಿ ನನ್ನ ಮಗಳ ಏನಾದ್ರೂ ಅಸ್ಥಿ ಪಂಜರ ಸಿಗ್ಬೋದೇನೋ, ಸನಾತನ ಹಿಂದೂ ಬ್ರಾಹ್ಮಣ ಸಂಪ್ರದಾಯದ ಪ್ರಕಾರ ಆಕೆಗೆ ನಾನು ಶ್ರಾದ್ದವನ್ನ ಮಾಡ್ಬೇಕು, ಆಕೆ ಆತ್ಮಕ್ಕೆ ನಾನು ಶಾಂತಿಯನ್ನ ಕಲ್ಪಿಸ್ಕೊಡ್ಬೇಕು, ನಾನು ಒಂಟಿಯಾಗಿದ್ದೀನಿ, ನನ್ನ ಜೊತೆಗೆ ಯಾರು ಇಲ್ಲ, ಅದಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಬೇಡ್ಕೊಂಡು SP ಕಚೇರಿಗೆ ಓರ್ವ ಕಾಣೆಯಾಗಿರುವ ಮಗಳ ತಾಯಿ ವಯೋವೃದ್ಧೆ ತಮ್ಮ ವಕೀಲರ ಜೊತೆಯಲ್ಲಿ ಇವತ್ತು SP ಕಚೇರಿಗೆ ಹೋಗಿದ್ರು. ಅವರು ಸುಜಾತ ಭಟ್ ಅವರು, ಅವರ ಮಗಳು ಅನನ್ಯ ಭಟ್ ಅವರು MBBS ವಿದ್ಯಾರ್ಥಿನಿ ಆಗಿದ್ರು. ಉಡುಪಿಯಲ್ಲಿ ಅವರು ಕಸ್ತೂರ್ಬಾ ಕಾಲೇಜ್ನಲ್ಲಿ ಕಲಿತಿದ್ರು ಅಂತ ಅವರ ತಾಯಿ ಹೇಳ್ತಾ ಇದ್ದಾರೆ. 6 ತಿಂಗಳಾಗಿತ್ತು ಅವರು ವಿದ್ಯಾಭ್ಯಾಸಕ್ಕೆ. ನಂತರದಲ್ಲಿ ಅವರು ದೇವಸ್ಥಾನಕ್ಕೆ ಅಂತ ತೆರಳಿದ್ರು. ಆ ಸಂದರ್ಭದಲ್ಲಿ ಕಾಣೆಯಾಗಿದ್ದಾರೆ ಅನ್ನೋದು ಅವರ ತಾಯಿಯ ದೂರಿನ ಸಾರಾಂಶ ಆಗಿದೆ. ಅದನ್ನೇ ಅವರು SP ಬಳಿಯಲ್ಲೂ ಹೇಳಿದ್ದಾರೆ. ಅವರು ಕಾಣೆಯಾಗಿರೋದು 2003ನೇ ಇಸ್ವಿಯಲ್ಲಿ, ಅಂತಂದ್ರೆ 22 ವರ್ಷಗಳು ಕಳೆದು ಹೋಗಿದೆ. ಇಲ್ಲಿ ತನಕ ಮಗಳು ಸಿಕ್ಕಿಲ್ಲ. ಮಗಳು ಕಾಣೆಯಾದ ಸಂದರ್ಭದಲ್ಲೇನೆ ಅವರು ಆಗ ಬೆಳ್ತಂಗಡಿ ಪೊಲೀಸ್ ಠಾಣೆ ಇತ್ತು, ಧರ್ಮಸ್ಥಳ ಠಾಣೆ ಇರ್ಲಿಲ್ಲ ಅಂತ ಆಕೆ ತಾಯಿ ಹೇಳ್ತಾರೆ. ಅವರು ಬೇರೆ ಕಡೆಯಲ್ಲಿ ಕೆಲಸ ಮಾಡ್ತಿದ್ರು, ಅವ್ರ ಕೆಲ್ಸದಲ್ಲಿದ್ರು. ಮಗಳು ಕಾಣೆಯಾದ ನಂತರದಲ್ಲಿ ಅವ್ರು ಬರ್ತಾರೆ, ಎಲ್ಲಿಗೆ ಹೋಗಿದ್ಲು ಆ ಒಂದ್ ಸರಹದ್ದಿಗೆ ಬಂದ್ಬಿಟ್ಟು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಪೊಲೀಸರ ಬಳಿಯಲ್ಲಿ ನನ್ ಮಗಳು ಕಾಣೆಯಾಗಿದ್ದಾಳೆ ಅಂತ ದೂರ್ ಕೊಡಕ್ ಹೋದ್ರೆ ಎಂತಹ ನಿಷ್ಕರುಣಿ ಪೊಲೀಸರು ಇದ್ರು ಆ ಸಂದರ್ಭದಲ್ಲಿ ಅಂತಂದ್ರೆ ಅವರ ದೂರಿಗೆ ಇರ್ಲಿ ಅವರ ಏನ್ ಹೇಳ್ತಿದ್ದಾರೆ ಅನ್ನೋದನ್ನ ಕೇಳಿಸ್ಕೊಳ್ಳೋ ವ್ಯವಧಾನವನ್ನು ತೋರಿಸ್ಲಿಲ್ಲಂತೆ. ಯಾರ್ದೋ ಜೊತೆ ನಿಮ್ ಮಗಳು ಹೋಗಿರ್ಬೋದು, ನಮ್ಗೆ ಇದೇ ಕೆಲ್ಸನ, ಹುಡುಕೋದೇ ಕೆಲ್ಸನ ಅಂತ. ಇನ್ನೇನ್ ಕೆಲ್ಸ ಪೊಲೀಸರಿಗೆ? ಕಾಣೆಯಾಗಿದ್ದಾರೆ ಅಂತ ದೂರ್ ಕೊಡೋಕ್ ಹೋದ್ರೆ ಆ ವ್ಯಾಪ್ತಿಯಲ್ಲಿ ದೂರ್ ತಗೊಳ್ಳೋದಕ್ಕೆ ಪೊಲೀಸರು ಸಿದ್ಧರಿಲ್ಲ ಅಂತಂದ್ರೆ ಅವ್ರು ಯಾವ ಸೀಮೆ ಪೊಲೀಸರು, ಏನ್ ಪೊಲೀಸ್ ಕೆಲ್ಸ ಮಾಡ್ತಾರೆ, ಏನ್ ಸಮಾಜದಲ್ಲಿ ನ್ಯಾಯವನ್ನ ಕಾಪಾಡ್ತಾರೆ, ಏನ್ ಬಡವರಿಗೆ ಅಥವಾ ದೀನ ದುರ್ಬಲರಿಗೆ ಏನ್ ರಕ್ಷಣೆ ಒದಗಿಸೋಕ್ ಸಾಧ್ಯ? ಇದೇ ಕಾರಣಕ್ಕಾಗಿನೇ ಈ ಭಾಗದಲ್ಲಿ ಇಷ್ಟು ಪ್ರಕರಣಗಳು ಹೆಚ್ಚಾಗೋದಕ್ಕೆ ಕಾರಣ ಆಗಿರೋದು. ಅವರ ದೂರನ್ನು ಕೂಡ ತಗೊಳ್ಳಿಲ್ಲ ಅಂತ ಹೇಳ್ತಾರೆ. ಮಗಳು ಕಾಣೆಯಾದ್ದು ಪೊಲೀಸರು ದೂರ್ ತಗೊಂಡಿಲ್ಲ ಅಂತ ಒಂದ್ ಕಡೆ ಹೋಗಿ ಕೂತ್ರೆ ಆಕೆಗೆ 4 ಜನ ಬಂದು ಆಕೆನ ಕರ್ಕೊಂಡು ಹೋಗಿ ಆಕೆನ ಕೈ ಕಟ್ಟಿ ಆಕೆ ತಲೆ ಮೇಲೆ ಹೊಡಿತಾರೆ, ಆಕೆ ಕೋಮಾಗ್ ಹೊರಟೋಗ್ತಾರೆ. ಆ ನಂತರ ಆಸ್ಪತ್ರೆ ಸೇರ್ತಾರೆ. ಆಸ್ಪತ್ರೆಯಿಂದ ಹೊರಗಡೆ ಬಂದು ಅದರ ಬಗ್ಗೆ ಮಾತಾಡುವಂತ ಧೈರ್ಯ ಕೂಡ ಅವರಿಗೆ ಬರೋದಿಲ್ಲ. ಇದು ಆ ತಾಯಿಯ ಅಳಲು. ಈಗ ಓರ್ವ ವ್ಯಕ್ತಿ ಹೊರಗಡೆ ಬಂದು ಪ್ರಕರಣ ಇಷ್ಟೆಲ್ಲ ದೊಡ್ಡ ಚರ್ಚೆ ಆದ ಸಂದರ್ಭದಲ್ಲಿ ನನ್ನ ಮಗಳ ಅಸ್ಥಿ ಪಂಜರ ಏನಾದ್ರು ಮಗಳು ಸಿಗ್ತಾಳೆ ಅನ್ನೋ ಯಾವ ನಂಬಿಕೆನೂ ಇಲ್ಲ. ಯಾಕೆಂದ್ರೆ 22 ವರ್ಷ ಕಳೆದು ಹೋಗಿದೆ. ಆಕೆ ಕೇಳ್ತಿರೋದು ಅಷ್ಟೇ, ಆಕೆ ಯಾರ ಬಗ್ಗೆ ದೂರ್ ಕೊಡೋದಕ್ಕೂ ಇನ್ಯಾವುದಕ್ಕೂ, ಯಾಕೆಂದ್ರೆ ವಯೋವೃದ್ಧ ಇದ್ದಾರೆ, ಯಾರ ಬಲವೂ ಇಲ್ಲ, ಯಾರ ಸಪೋರ್ಟ್ ಕೂಡ ಆಕೆಗಿಲ್ಲ. ಹಾಗಾಗಿ ನನ್ನ ಮಗಳ ಅಸ್ಥಿ ಪಂಜರ ಸಿಕ್ಕಿದ್ರೆ, DNA ಹೊಂದಿಕೆ ಆದ್ರೆ, ಈಗ ಏನಾದ್ರೂ ಶವಗಳನ್ನ ಹೊರಗಡೆ ತೆಗೆದ್ರು ಅದನ್ನ ನಮ್ಗೆ ಅಸ್ಥಿ ಪಂಜರ ಕೊಡಿ, ನಾನು ಆಕೆಗೆ ಹಿಂದೂ ಸನಾತನ ಬ್ರಾಹ್ಮಣ ಅಂತ ಆಕೆ ಹೇಳ್ತಾರೆ. ಆ ಸಂಪ್ರದಾಯದ ಪ್ರಕಾರ ನನ್ನ ಮಗಳಿಗೆ ನಾನು ಒಂದು ಆತ್ಮಕ್ಕೆ ಶಾಂತಿಯನ್ನ ನಾನು ಕೊಡ್ಸೋ ಪ್ರಯತ್ನವನ್ನ ಮಾಡ್ತೀನಿ, ಅದನ್ ಬಿಟ್ಟು ನನಗೇನು ಇಲ್ಲ ಅಂತ ಈ ವಯೋವೃದ್ಧೆ ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ರೆ ಎಂಥವರ ಮನ್ಸು ಕೂಡ ಕಲ್ಕತ್ತೆ. ಆದ್ರೆ ಆ ಸಂದರ್ಭದಲ್ಲಿ ಇದ್ದಂತ ಪೊಲೀಸರು ವ್ಯವಸ್ಥೆಗೋ ಆ ಮನ ಕಲ್ಕ್ಲಿಲ್ಲ. ಯಾಕೆಂದ್ರೆ ಅದರ ಹಿಂದೆ ಏನಿತ್ತು ಅನ್ನೋದನ್ನ ಚರ್ಚೆಗೆ ನಿಮ್ಮ ಆಲೋಚನೆಗೆ ಬಿಡ್ತೀನಿ. ಈಗ ಆಗ್ತಿರುವ ಚರ್ಚೆ ಹಿನ್ನೆಲೆಯಲ್ಲಿ ಒಟ್ಟಾರೆಯಾಗಿ ಇದು ಯಾವುದೇ ಫೈಲ್ಸ್ಗಿಂತ ಈಗ ಬಹಳಷ್ಟು ಈಗ ಟೈಟಲ್ ಯಾರಾದ್ರೂ ಹಾಕ್ಬೋದು ಅಂತ ಅನ್ಸುತ್ತೆ. ಕಾಶ್ಮೀರ್ ಫೈಲ್ಸ್ ಆಯ್ತು, ಉದಯಪುರ ಫೈಲ್ಸ್ ಆಯ್ತು, ಈಗ ಹಾಗೇನೆ ಕೇರಳ ಸ್ಟೋರಿ ಆಯ್ತು, ಅದೇ ರೀತಿಯಲ್ಲಿ ಧರ್ಮಸ್ಥಳ ಫೈಲ್ಸ್ ಕೂಡ ಅದೆಲ್ಲದಕ್ಕಿಂತ ಮೀರಿದ ಮಿಗಿಲಾದ ಪ್ರಪಂಚದ ಒಂದು ದೊಡ್ಡದಾದಂತ ನಿಗೂಢವಾದ ಸಾಮೂಹಿಕ ದುರಂತ ಅಂತ ಕೂಡ ಇದನ್ನ ಕರಿಬಹುದು, ಅಥವಾ ಹತ್ಯಾಕಾಂಡ ಅಂತ ಕೂಡ ಇದನ್ನ ಕರಿಬಹುದು. ಅಷ್ಟು ದೊಡ್ಡ ಮಟ್ಟಿಗೆ ನಡೆದಿದ್ರು ಕೂಡ ಎಲ್ಲೂ ಚರ್ಚೆ ಆಗ್ತಿಲ್ಲ ಅನ್ನೋದೇ ಚರ್ಚೆ ಆಗ್ತಿದೆ. ಎಲ್ಲಿ ಅಂತಂದ್ರೆ ವೈಯಕ್ತಿಕವಾಗಿ ಸ್ವತಂತ್ರ ಪತ್ರಕರ್ತರು, ಯೂಟ್ಯೂಬ್ ಚಾನೆಲ್ಗಳು, ಬೇರೆ ಬೇರೆಯವರು ಚರ್ಚೆ ಮಾಡ್ತಿದ್ದಾರೆ, ಮಾಹಿತಿ ಕೊಡ್ತಿದ್ದಾರೆ. ಸೋ ಕಾಲ್ಡ್ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಅದರ ಬಗ್ಗೆ ಒಂದೇ ಒಂದು ಸುದ್ದಿಯನ್ನು ಕೂಡ ಹಾಕ್ತಿಲ್ಲ. ಇದಕ್ಕಿಂತ ಅತ್ಯಂತ ಹೀನಾಯ ಸ್ಥಿತಿ ಇನ್ಯಾವುದೂ ಇಲ್ಲ ಅಂತ ಅನ್ಸುತ್ತೆ. ಮಾಧ್ಯಮಗಳು ಸತ್ತು ಮಲಗಿದೆ ಅಂತಾನೆ ಅನ್ಸುತ್ತೆ. ಆದ್ರೂ ಕೂಡ ವ್ಯವಸ್ಥೆ ಒಂದು ಅಂದ್ರೆ ಜನ ಸಿಡಿದಿದ್ರೆ, ಜನರಲ್ಲಿ ಅರಿವು ಮೂಡಿ ಅವರು ಸಿಡಿದಿದ್ರೆ ಏನು ಬೇಕಾದ್ರೂ ಆಗತ್ತೆ, ಸತ್ಯ ಹೊರಗಡೆ ಬರತ್ತೆ ಅನ್ನೋದಕ್ಕೆ ಈ ಪ್ರಕರಣ ಮತ್ತು ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಸರಣಿ ಕೊಲೆಗಳು ಮತ್ತು ಅತ್ಯಾಚಾರ ಪ್ರಕರಣಗಳೇ ಸಾಕ್ಷಿ. ಒಂದಲ್ಲ ಒಂದು ದಿನ ಹೊರಗಡೆ ಬರುತ್ತೆ ಸತ್ಯ. ಆ ದಿನಗಳು ಬಹಳ ಹತ್ತಿರವಾಗ್ತಿದೆ. ಯಾರು ತಪ್ಪಿತಸ್ಥಿದ್ದಾರೆ, ಯಾರು ಜನರ ರಕ್ತವನ್ನ ಹೀರಿದ್ದಾರೆ, ಮಹಿಳೆಯರ ಅತ್ಯಾಚಾರದಲ್ಲಿ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ, ಅವರು ಕಂಬಿ ಹಿಂದೆ ಹೋಗುವಂತಹ ದಿನಗಳು ದೂರವಿಲ್ಲ. ಸರ್ಕಾರ ಇದರ ವಿರುದ್ಧ ಸರಿಯಾದ ರೀತಿಯ ಕ್ರಮ ತಗೊಳ್ಳದೆ ಇದ್ರೆ ಆ ಸರ್ಕಾರ ಕೂಡ ಆರೋಪಿ ಸ್ಥಾನದಲ್ಲಿ ನಿಲ್ಬೇಕಾಗತ್ತೆ. ಯಾಕೆಂದ್ರೆ ಬಲವಾದಂತ ಸಾಕ್ಷಿ ಇದೆ, ಸಾಕ್ಷಿದಾರನೇ ದೂರುದಾರನಾಗಿದ್ದಾನೆ, ಕಾಣೆಯಾದವರ ಪೋಷಕರು ಬಂದು ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದಾರೆ. ಇನ್ನೇನ್ ಬೇಕು? ಸಾಮಾಜಿಕವಾಗಿ ಒಂದು ಅಭಿಪ್ರಾಯ ಕ್ರಿಯೇಟ್ ಆಗ್ತಾ ಇದೆ, ಒಂದು ಒಪಿನಿಯನ್ ಕ್ರಿಯೇಟ್ ಆಗ್ತಿದೆ. ಇಂಥ ಸಂದರ್ಭದಲ್ಲಿ ಒಂದ್ ತನಿಖಾ ತಂಡವನ್ನು ರಚನೆ ಮಾಡ್ಲಿಲ್ಲ ಅಂತಂದ್ರೆ ಬಹಳ ದೊಡ್ಡ ತಪ್ಪಾಗತ್ತೆ. ಈ ಬಗ್ಗೆ ಸರ್ಕಾರ ಕೂಡ ಯೋಚನೆ ಮಾಡ್ಬೇಕಾಗಿದೆ. ಇದು ಧರ್ಮಸ್ಥಳದಲ್ಲಿ ನಡೆದಿರುವಂತ ಇವತ್ತಿನ ಬೆಳವಣಿಗೆ ಮತ್ತು ಈಗ ಆಗ್ತಿರೋ ಬೆಳವಣಿಗೆ ಇದೇನ್ ಇವತ್ತಿಗೆ ಮುಗಿಯೋದಿಲ್ಲ, ಪ್ರತಿದಿನ ಇದರ ಡೆವಲಪ್ಮೆಂಟ್ ಅಂತೂ ಇದ್ದೇ ಇರುತ್ತೆ. ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಹೇಳ್ದೇ ಇರೋದ್ರಿಂದ ನಮ್ಮಂತ ಮಾಧ್ಯಮಗಳು ಇದರ ವಿರುದ್ಧ ಮತ್ತು ಇದೇನಾಗ್ತಿದೆ ಅದರ ವಿರುದ್ಧ ಅದರ ಕುರಿತಾಗಿ ನಿರಂತರವಾಗಿ ಸುದ್ದಿಯನ್ನ ನಿಮ್ಗೆ ಕೊಡ್ತಾನೆ ಇರ್ತೀವಿ.